ಯಾಕೆ ಸರ್ ಚಪಾತಿ ತರಿಸಿರ್ಲಿಕ್ಕೆ ಹೇಳಿದ್ವಲ್ಲ ಲಾಸ್ಟ್ ಟೈಮ್?
ಬಂದಿತ್ತು, ಖಾಲಿ ಇತ್ತು.
ಅದೇಂಗೆ ಕಾಲ ನಿಮಗೆ ಒಂದು ಪ್ಲಾನ್ ಇರುತ್ತಲ್ವಾ, ಇಷ್ಟು ಚಪಾತಿ ಬೇಕು ನಮಗೆ ಅಂತ.
ಅಲ್ಲಿ ಕಳಿಸಿರ್ತಾರಲ್ಲ ಅವ್ರು ರೇಟ್ ಕಳಿಸಿರ್ತಾರೆ.
ಮತ್ತೆ ಅಲ್ಲಕ್ಕ, ನಿಮಗೆ ಗೊತ್ತಾಗಲ್ವಾ? ಒಂದು ಅಂದಾಜು ಪ್ರಕಾರ ಗೊತ್ತಾಗಲ್ವಾ? ಹಾಂ, ಈಗ ಅಲ್ಲಿ ಚಾರ್ಟ್ ಇದೆ, ಹೌದಾ? ಒಂದು ಚಪಾತಿ ತಾವು ಕೊಡ್ಬೇಕಲ್ವಾ? ಚಾರ್ಟ್ ಪ್ರಕಾರ ಊಟ ಕೊಡ್ಬೇಕಲ್ವಾ? ಹಾಂ, ಅಂದರೆ ಚಪಾತಿ ಲಿಮಿಟಲ್ಲಿ ಬರುತ್ತಾ, ಇಷ್ಟೇ ಚಪಾತಿ ಅಂತನಾ? ಸ್ವಲ್ಪ ನಿಮ್ಮ ಹೆಡ್ ಆಫೀಸರ್ ನಂಬರ್ ಕೊಡ್ತೀರಾ? ಫೋನ್ ಕೊಡ್ತೀನಿ. ಅಲ್ಲ, ಈಗ ನಂಬರ್ ಕೊಡಿ ಅವ್ರದ್ದು ಇದ್ದರೆ.
ಅವರು ಏನಂತಂದ್ರೆ
ಹಾಂ ಹಾಂ ಹೇಳಿ.
ಅಲ್ಲಿಂದ ಕಿಚನ್ ಅಲ್ಲಿಂದ ಇಷ್ಟು ಇಷ್ಟು ಅಂತ ಕಳಿಸಿರ್ತಾರ.
ಹಾಂ,
ಅಷ್ಟು ಆಗೋವರೆಗೆ ಮತ್ತೆ ಕೊಟ್ಟೆ ಕೊಡ್ತೇವೆ.
ಹಂಗಲ್ಲಣ್ಣ, ಚಾರ್ಟ್ ಪ್ರಕಾರ ಕೊಡಬೇಕು. ತಮ್ಮಲ್ಲಿ ಒಂದು ಇದಿರುತ್ತೆ, ಇಲ್ಲೇನು ಹಾಕಿದ್ದೀರಿ ನೋಡಿ, ಅಲ್ಲಿಗೆ ಮತ್ತೆ ತೂಕ ಮಾಡಿ ಡಿಜಿಟಲ್ ತೂಕ ಯಂತ್ರದಲ್ಲಿ ಪರೀಕ್ಷೆ ಮಾಡಿ ತಾವು ಕೊಡ್ಬೇಕಾಗುತ್ತೆ, ಹೌದಾ? ಅದು ನಿಮ್ಮ ಗೈಡ್ಲೈನ್ಸ್ ಇರೋದು, ಅದ್ರ ಪ್ರಕಾರನೇ ಕೊಡ್ಬೇಕಲ್ವಾ?
ಅವರು ಸಾರ್ ಏನ್ ಹೇಳ್ತಾರೆ ಅಂದ್ರೆ, ನಿಮಗೆ ಈ ಥರ ಒಂದು ಬೌಲ್ನಲ್ಲಿ ನಿಮ್ಗೆ ಹಾಕಿ ಕೊಡ್ಬೇಕಂತ ಹಾಕಿರ್ತಾರ.
ಹಂಗಲ್ಲಣ್ಣ, ಇಲ್ಲ, ನಾ ಲಾಸ್ಟ್ ಟೈಮೇ ನಾವು ತಮ್ಮ ಗಮನಕ್ಕೆ ತಂದಿದ್ದೀವಿ.
ಅಂದ್ರೆ ಅವ್ರು ಏನ್ ಹೇಳ್ತಾರ ಅದ್ರಾಗೆ ನಾವು ಮಾಡ್ತೇವೆ. ಅದೇ ತರ್ಸಿದೀವಿ, ಆಗಿದೆ, ಮತ್ತೆ ಈಗ ಆಗಿದೆ.
ಚಪಾತಿ ಏನು ತಂದಿರ್ತೀರಿ, ನಿಮ್ಮ ಕಡೆ ಒಂದು ಎಸ್ಟಿಮೇಷನ್ ಇರುತ್ತೆ, ಡೈಲಿ ಇಷ್ಟು ಜನ ಬರ್ಬೋದು ಅಂತೇಳಿ. ಅದ್ರ ಪ್ರಕಾರ ಎಲ್ಲ ಎಷ್ಟು ಜನ ಕೇಳ್ತಾರೆ ಅವರೆಲ್ಲರಿಗೂ ಸಪ್ಲೈ ಇರಬೇಕು.
ಆಲ್ಮೋಸ್ಟ್ ಕೊಟ್ಟಿದ್ದೀವಿ.
ಈಗ ಇಂದಿರಾ ಕ್ಯಾಂಟೀನ್ ಮಾಡಿದ ಉದ್ದೇಶನೇ ಅದಲ್ವಾ?
ಅಂದ್ರೆ ಮಾಡಿದ್ದ ಅದಾಗ ಆಲ್ಮೋಸ್ಟ್ ಕೊಡ್ತೀವಿ.
ಹಾಂ,
ಒಂದೊಂದು ಟೈಮ್ ಜನ ಎಕ್ಸೆಸ್ ಬಂದ್ಬಿಡ್ತಾರೆ, ಒಂದೊಂದು ಟೈಮ್ ಯಾರು ಬರಲ್ಲ, ಬಂದಿದ್ದೆಲ್ಲ ವಾಪಸ್ ಹೋಗ್ತಾವ.
ಹ್ಞೂ,
ಹಂಗೆ ಒಂದು ಅದಕ್ಕಾಗಿ ಒಂದು ಒಂದು ಪ್ಲಾಟ್ ಮಾಡಿಬಿಟ್ಟಿರ್ತಾರ.
ಹಂಗಲ್ಲ, ಈಗ ನಾ
ಆ ಪ್ಲಾಟ್ ಪ್ರಕಾರ ಹೋದ್ನಂದ್ರೆ ಒಂದ್ ದಿವಸ ಜಾಸ್ತಿ ಹೋಗ್ತದೆ, ಒಂದ್ ದಿವಸ ಕಮ್ಮಿ ಹೋಗ್ತದೆ.
ಅವ್ರಿಗೆ ಫೋನ್ ಮಾಡು, ಯುಗಂಧರ್ ಅವ್ರಿಗೆ ಫೋನ್ ಮಾಡಿ ಬರ್ತಾರಂತ ಕೇಳೋಣಂತ ಅವ್ರ.
ಒಂದ್ ದಿವಸ ಜಾಸ್ತಿ ಹೋಗುತ್ತೆ, ಒಂದ್ ದಿವಸ ವಾಪಸ್ ಹೋಗ್ತಾವ. ಏನ್ ಮಾಡಕ್ಕಾಗಲ್ಲ.
ಹಂಗಿಲ್ಲ, ಈಗ ನಮಗೆ ಈ ಇಂದಿರಾ ಕ್ಯಾಂಟೀನ್ ಮಾಡಿದ ಉದ್ದೇಶನೇ ಅದು. ನಮಗೆ ಚಪಾತಿ ಬೇಕು ಅಂದರೆ ತಾವು ತರಿಸಿ ಕೊಡಬೇಕಾಗುತ್ತೆ. ಈಗ ಚಾರ್ಟ್ ಹಾಕಿದ್ದೀರಲ್ವಾ, ತಾವೇ ಹಾಕಿರೋಂಥ ಚಾರ್ಟ್, ನಾವು ಹಾಕಿಲ್ಲ ಅದನ್ನು, ಹೌದಾ?
ಕೇಳ್ತೇವೆ, ಹಾಕಿದ್ವಿ,
ಹಾಂ, ಒಂದು ಸ್ವಲ್ಪ ಕೇಳಿ ಹೇಳಿ.
ಹೇಳಿದ್ವಿ.
ಹಾಂ, ಈಗ
ಅವ್ರು ಒಂದ್ ಟೈಮ್ ಒಂದೇ ಹೇಳಿದ್ರಲ್ಲ, ಅವಾಗ ಹೇಳಿ ತರ್ಸಿದ್ವಿ.
ಹೋದ್ ಸತ್ಲಿ ನಾವು ಬಂದಾಗ ತಿದ್ಕೊಂಡಿದ್ರಿ ಅದನ್ನು, ಮತ್ತೆ ಈ ಸತ್ಲಿ ಹಂಗೆ ಮಾಡಿದ್ರೆ?
ಹೇಳಿ ಎಲ್ಲ ಹೇಳ್ಬಿಟ್ಟು ಹೇಳಿದ್ವಿ, ಆಯ್ತು ಮಾಡೋಣ.
ಯುಗಂಧರ್ ನಂಬರ್ ಇಲ್ಲ.
ನಂಬರ್ ಪ್ರಶ್ನೆ ಅಲ್ಲ, ಎಲ್ಲರಿಗೂ ನಂಬರ್ ಏನು ಕೊಡೋದು ಆಪ್ಷನ್ ನಮ್ಮ ಹತ್ರ ಇಲ್ಲ.
ಹಾಂ, ಎಷ್ಟು ಎಲ್ಲ ಕಸ್ಟಮರ್ ಕೇಳ್ತಾರ ನಂಬರ್?
ಅಲ್ಲ, ಯಾರು ಕೇಳ್ತೈತೆ ನಮ್ಗೆ ಈ ತರ ಇರ್ತದೆ.
ಹಾಂ, ನಂಬರ್ ನನ್ನಂಥವ್ರು ಯಾರೋ ಒಬ್ರು ಸಾಮಾಜಿಕ ಕಾರ್ಯಕರ್ತರು ತಮ್ಮಲ್ಲಿ ಕೇಳ್ತಾರೆ, ನಂಬರ್ ಕೊಡಿ, ನಾವು ಅಟ್ಲೀಸ್ಟ್ ವಿಚಾರಿಸ್ತೇವೆ.
ಅಲ್ಲಿ
ಹಾಂ, ವಿಚಾರಿಸ್ತೇವೆ, ನಾವೇನು ಇದು ಮಾಡಿ ವಿಚಾರಿಸ್ತೇವೆ. ಹಾಂ ಹಾಂ,
ಅಲ್ಲ, ಅವ್ರು ಏನ್ ಹೇಳೋರು ಗೊತ್ತಾ?
ನಂಬರ್ ಕೊಡಬೇಡ.
ಹಂಗಲ್ಲ ಸರ್, ನಾವು ಅವ್ರು ಬನ್ನಿ ಅಂದ್ರೆ ಅವ್ರ ಹತ್ರಕ್ಕೇನೆ
ಅಲ್ಲ ಅಣ್ಣ, ಅವ್ರು ಕೊಡಬೇಡ ಅಂತ ಹೇಳಿದಾರ.
ಕೊಡಬೇಡ ಅಂತ ಹೇಳಿಲ್ಲ ಅವರು, ಕೊಡಬೇಡ ಅಂತ ಹೇಳಿಲ್ಲ.
ಹೋಗ್ತೀವಿ.
ನಮಗೆ ಇಲ್ಲಿ ಕಳಿಸ್ರಿ, ನಾವು ಅವ್ರ ಏನು ಮಾತಾಡ್ಕೊಂಡು ನಾವು
ಹಂಗಲ್ಲ ಸರ್, ಅವ್ರು ಬನ್ನಿ ಅಂದ್ರೆ ನಾವು ಅವ್ರ ಹತ್ರನೇ ಹೋಗ್ತೀವಿ. ನಂಬರ್ ಕೊಡಿ ಅವ್ರದ್ದು. ಈ ನಂಬರ್ ಇಲ್ದಂಗಂತೂ ನೀವು ಇರಲ್ಲ, ಒಂದು ಸಮಸ್ಯೆ ಇದೆ.
ಕೊಡೋದಲ್ಲ. ಇಂಥವೆಲ್ಲ ಸ್ವಲ್ಪ ಭಾಳ ಅಂದ್ರೆ ಅವ್ರು ಈ ಬಿಜಿ ಇರ್ತಾರಲ್ಲ, ಅದಕ್ಕೆ ಡೈರೆಕ್ಟ್ ಮುಖಾಂತರ ಭೇಟಿ ಆಗ್ಬಿಡ್ತಾರಲ್ಲ ಅಂತ.
ಹಾಂ ಸರ್, ಅವ್ರು ಇರೋದೇ ನಮಗೋಸ್ಕರ, ಬಿಜಿ ಏನಿಲ್ಲ. ಅವ್ರಿಗೆ ಸ್ಯಾಲ್ರಿ ಕೊಡೋದೇ ನಮಗೋಸ್ಕರ. ಹಾಂ, ಬಿಜಿ ಇರ್ತಾರೆ ಅದೆಲ್ಲ ಬೇಡ.
ಬಿಜಿ ಅಂತಲ್ಲ, ನೀವು ಡೈರೆಕ್ಟ್ ಬಂದಂದ್ರೆ ಅಲ್ಲೇ ಮಾತಾಡ್ಸ್ಬಿಡ್ತೀವಲ್ಲ ಅಂತಾರೆ ಅವ್ರು.
ಹಾಂ, ಸಂಬಳ ಕೊಡೋದೇ ಅದಕ್ಕೋಸ್ಕರ. ಹಾಂ, ಆ ಥರದ್ದು ಏನು ಬೇಡ, ಅವ್ರ ನಂಬರ್ ಕೊಡಿ.
93
ತಗೋ.
93 80
80
ಅವರೇ ಮಾಡಿದ್ರು.
ಹಾಂ.
ಅವರೇ.
ಇಲ್ಲ, ನಂಬರ್ ಕೊಡಿ, ನಾವು ಮಾತಾಡ್ತೀವಿ. ರೆಕಾರ್ಡ್ ಇರುತ್ತೆ.
80 08
ಹ್ಞೂ.
08
28 08.
28.
ಹ್ಞೂ. ನೀವು ಮಾತಾಡಿ, ನೀವು ಮಾತಾಡಿ, ಮಾತಾಡ್ರಿ ಸರ್.
ಏನು ಕಟ್ ಮಾಡ. ಹಲೋ.
ಈಗ ಜನ ಎಷ್ಟು ಜನ ಚಪಾತಿ ಕೇಳ್ತಾರೋ ಅವರೆಲ್ಲರಿಗೂ ಚಪಾತಿ ಕೊಡ್ಬೇಕು ತಾವು. ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳಿ ಕಳ್ಸಂಗಿಲ್ಲ ಇಲ್ಲಿ ಬಂದವ್ರಿಗೆ. ಏನಣ್ಣ, ಚಪಾತಿ ಊಟ ಬೇಕೋ ಬೇಡವಾ ನಿಮಗೆ? ಹಾಂ.
ಇಲ್ಲಿ ಇಲ್ಲಲ್ಲ.
ಹಾಂ, ಅದೇ ಅಲ್ಲ, ಕೊಟ್ಟರೆ ತಮಗೆ ಬೇಕೋ ಬೇಡವಾ? ಹಾಂ, ಮತ್ತೆ ಇಲ್ಲ ಅಂತ ಅಂದ ತಕ್ಷಣ ಸುಮ್ಮನೆ ಆಗ್ಬಿಟ್ರೆ ಹಂಗೆ? ಕೇಳ್ಬೇಕಲ್ವಾ? ಈಗ ಸರ್ಕಾರ ಮಾಡಿರೋದೇ ಅದೇ ಉದ್ದೇಶಕ್ಕೆ, ಚಪಾತಿ ಊಟ ಜನಗಳಿಗೆ ಇರಲಿ, ಬಡವರಿಗೆ ಅನ್ನೋ ಉದ್ದೇಶಕ್ಕೇನೆ ಮಾಡಿದ್ದಾರೆ. ಕೊಡಿ, ನಾವು ಮಾತಾಡ್ಬೋದಾ ನಾವು?
ಅದೇ ಹೇಳಿದೆ. ಹಾಂ, ಮಾತಾಡ್ತಾರ.
ಕೊಡಿ.
ಹಲೋ, ಅವ್ರು ಮಾತಾಡೋದು.
ಸರ್ ನಮಸ್ತೆ.
ಅಣ್ಣ ನಮಸ್ಕಾರ ಅಣ್ಣ.
ಸರ್, ನಾವು ರವಿ ಅಂತ ಮಾತಾಡ್ತಿರೋದು KRS ಪಕ್ಷದಿಂದ.
ಸರ್ ಹೇಳಿ.
ನಾವು ಲಾಸ್ಟ್ ಟೈಮು ವಿಸಿಟ್ ಮಾಡಿದಾಗೆ ಹೇಳೋಗಿದ್ವಿ ಸಾರ್ಗೆ, ಸರ್ ನಮಗೆ ಚಪಾತಿ ಊಟ ಬೇಕು, ತಾವು ಚಾಟ್ ಹಾಕಿರೋದ್ರಿಂದ
ಅಣ್ಣ. ಅಣ್ಣ,
ನಮಗೆ ಚಪಾತಿ ಊಟ ಬೇಕು ಅಂತ ಹೇಳೋಗಿದ್ವಿ. ಬಟ್ ಶಾರ್ಟೇಜ್ ಬರುತ್ತೆ ಅಂತಲೇ ಹೇಳ್ತಿದ್ದಾರೆ ಇವರು.
ಶಾರ್ಟೇಜ್ ಅಂತಲ್ಲಣ್ಣ, ಅದು ಏನಾಗಿದೆ ಅಂದ್ರೆ ಹೋದ ವಾರ ಎಲ್ಲ ಹೆಚ್ಚು ಕಳ್ಸಿದ್ವಿ, ಅದು ಉಳ್ದು ವಾಪಸ್ ಬರ್ತಾ ಇತ್ತು.
ಹಾಂ ಸರ್. ಹಾಂ. ಹಾಂ ಸರ್.
ಅದೇನೋ ಫ್ರೀ ಊಟ ಕೊಡಕತ್ತಾರಂತೆ ಸಾಯಿಬಾಬಾ ಅವರು ಟ್ರಸ್ಟ್ ಅವರು,
ಯಾರು ಸರ್?
ಸಾಯಿಬಾಬಾ ಟ್ರಸ್ಟ್ ಅವರು.
ಅವ್ರು ಯಾವಾಗಲೂ ಕೊಡ್ತಿದ್ದಾರೆ ಪಾಪ, ಅವ್ರದ್ದು ಬೇರೆ.
ಅದೇ ನಾನು ಅದೇನಾ ಅವರಲ್ಲಿ ಕೊಡ್ತಾ ಇದಾರಲ್ಲ, ನಮ್ಗೆ ಇಲ್ಲಿ ಉಳ್ತಾ ಇದಾವೆ ಆ ಚಪಾತಿ.
ಹಾಂ.
ನೆಕ್ಸ್ಟ್ ಏನು ಮಾಡಕ್ ಬರ್ತಾರೆ ಬಿಸಾಕ್ತಾ ಇದೀವಿ, ಅದಕ್ಕಂತೆ ಸ್ವಲ್ಪ ಕಮ್ಮಿ ಮಾಡಿದ್ವಿ, ನೋಡೋಣ ಇವತ್ತಿಂದ ಅಂತ.
ಹಾಂ.
ಇವಾಗ 70 ತಗೊಂಡೋಗಿದ್ರು, 70 ಪ್ಲೇಟ್ ಇತ್ತು.
ಹಾಂ ಸರ್.
ಅದು ಖಾಲಿ ಆಗಿದೆ.
ಹಾಂ.
ಮತ್ತೆ ನಾಳೆ ಸ್ವಲ್ಪ ಹೆಚ್ಚು ಕಳಿಸ್ತೀರಿ, 100 ಪ್ಲೇಟ್ ಕಳಿಸ್ತೀರಿ.
ಅಲ್ಲ ಸರ್.
ಯಾಕಂದ್ರೆ ಇವಾಗ ಉಳಿದ್ರೆ ಏನಾಗುತ್ತೆ, ಅದನ್ನು ಏನು ಮಾಡಕ್ ಬರ್ತಾ ಇಲ್ಲ ನಾವು, ಸುಮ್ಮನೆ ವೇಸ್ಟ್ ಆಗಿ ಇವಾಗ ಏನೋ ಯಾರನ್ನ ತಿಂದ್ರೆ ಯಾರಿಗನ್ನ ಉಪಯೋಗ ಅಣ್ಣ, ತಿನ್ಲಾರ್ದೆ ಸುಮ್ಮನೆ ಬಿಸಾಕಿದ್ರೆ ನಮಗೇನೋ ನೋವು, ಪಾಪ ಇದಾಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಈಗ ಹಂಗಂತೇಳಿ ಬಂದಂಥ ಕಸ್ಟಮರಿಗೆ ಚಪಾತಿ ಕೊಡ್ದಂಗೆ ಇರ್ಬೋದಾ?
ಚಪಾತಿ ಕೊಡ್ದಂಗೆ ಇರ್ಬೋದಂತಲ್ಲ, ಕೇಳ್ರಿ, ಚಪಾತಿ ಕೊಟ್ಟಿದ್ದೀವಿ.
ಹಾಂ. ಇಲ್ಲ ಅಲ್ಲ, ಈಗ ನಾವು ಬಂದು ಕೇಳ್ತಿದ್ವಿ, ಈಗ ಸುಮಾರು ಜನ ಊಟ ಮಾಡ್ತಿದ್ದಾರೆ, ಈಗ ಹೊರಗಡೆನೂ ಊಟ ಮಾಡ್ತಿದ್ದಾರೆ, ಸುಮಾರು ಜನಕ್ಕೆ ಚಪಾತಿ ಇಲ್ಲ, ಒಬ್ರು ಇಬ್ರಿಗೆಲ್ಲ. ಈಗ ಲಾಸ್ಟ್ ಟೈಮಿಗೆ ಹಂಗಾಗುತ್ತೆ, ಒಂದು 5-10 ನಿಮಿಷದಲ್ಲಿ ಹಂಗಾಗುತ್ತೆ, ಓಕೆ.
ಅದ 10 ನಿಮಿಷ ಅಂತಲ್ಲ, 12:30ಗೆ ಸ್ಟಾರ್ಟ್ ಆಗಿದೆ.
ಒಂದು ನಿಮಿಷ. ಹಾಂ. ಹಾಂ, ಏನು ಸರ?
ಇವಾಗ ಅಣ್ಣ ಗಂಟೆಗೆ ಸ್ಟಾರ್ಟ್ ಆಗಿದೆ ಕ್ಯಾಂಟೀನು.
ಹಾಂ ಸರ್.
ಹಾಂ, 1.5 ಗಂಟೆವರೆಗೆ ಚಪಾತಿ ಕೊಟ್ಟಿದ್ದೀವಿ.
ಹಾಂ ಸರ್. ಹಾಂ ಸರ್.
ಓಕೆ, ನಾಳೆಯಿಂದ ನಾನು ಸ್ವಲ್ಪ ಹೆಚ್ಚು ಮಾಡಿಸ್ತೀನಿ.
ಹಾಂ, ಈಗ ಲಾಸ್ಟ್ ಟೈಮೇ ಹೇಳೋಗಿದ್ವಿ. ಈಗ ಬಡವ್ರೆ ಆ ಗೌರ್ಮೆಂಟ್ ಆಸ್ಪತ್ರೆಗೆ ಬರೋರು ಯಾರು? ಬಡವರು ಬರ್ತಾರೆ. ಈಗ ಸುಮಾರು ಜನ ಇಲ್ಲಿ ಊಟ ಮಾಡ್ತಾಯಿದ್ರು, ಯಾರಿಗೂ ಚಪಾತಿ ಇಲ್ಲ. ಈಗ ಚಪಾತಿ ಇಲ್ಲ ಅಂತಂದರೆ ಇಂದಿರಾ ಕ್ಯಾಂಟೀನ್ ಮಾಡಿದ ಉದ್ದೇಶ ಏನು?
ಅದೇ
ಹಾಗೆ ಇಂದಿರಾ ಕ್ಯಾಂಟೀನ್ ಮಾಡಿದ ಉದ್ದೇಶನೇ ಅದಲ್ವಾ, ಬಡವರಿಗೆ ನ್ಯೂಟ್ರಿಷನ್ಸ್ ಊಟ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅಲ್ವಾ ಇಂದಿರಾ ಕ್ಯಾಂಟೀನ್ ಮಾಡಿರೋದು?
ಕರೆಕ್ಟ್ ಅಣ್ಣ. ಅಣ್ಣ,
ಇಂದಿರಾ ಕ್ಯಾಂಟೀನ್ ಮಾಡಿರೋ ಉದ್ದೇಶ ಬಡವರಿಗೆ ಸ್ಯಾಟಿಸ್ಫೈಡ್ ಆಗಿ ಊಟ ಸಿಗಲಿ, ನ್ಯೂಟ್ರಿಷನ್ ಸಿಗಲಿ ಅನ್ನೋ ಉದ್ದೇಶಕ್ಕೆ ಚಪಾತಿ ಇದೆಲ್ಲ ಊಟದ ವ್ಯವಸ್ಥೆ ಮಾಡಿರೋದು ಸರ್ಕಾರ.
ಹಾಂ, ಹೌದು, ನಾನು ಇಲ್ಲ ಅಂತ ಇಲ್ಲ.
ಹಾಂ, ಮತ್ತೆ
ಅದು ಉಳಿತಾ ಇದೆ ಅಂತ ನಾನು ಕಮ್ಮಿ ಮಾಡಿಸ್ತೀನಿ ನಾಳೆಯಿಂದ.
ಹಂಗಂತೇಳಿ ಹಂಗಂತ ಶಾರ್ಟೇಜ್ ಬರಂಗೂ ಮಾಡಬಾರ್ದಲ್ವಾ? ಈಗ ಆಯಿತು, ಒಂದು ದಿನ ಉಳಿಬೋದು, 20 ದಿನ ಶಾರ್ಟೇಜ್ ಬಂದರೆ ಈಗ ಅದು ದೊಡ್ಡದೋ ಇದು ದೊಡ್ಡದೋ?
ಓಕೆ, ನಾನು ನಾಳೆಯಿಂದ ಮಾಡಿಸ್ತೀನಿ.
ಹಾಂ, ಸ್ವಲ್ಪ ದಯವಿಟ್ಟು ನೋಡಿರಿ, ಅವ್ರಿಗೂ ಹೇಳಿರ್ತೇವೆ ನಾವು, ನೆಕ್ಸ್ಟ್ ಟೈಮ್ ಈ ಥರದಲ್ಲೆಲ್ಲ ಮಾಡಬೇಡ್ರಿ. ಏನು ಸರ್? ಹಾಂ, ಓಕೆ, thank you sir. ಕೊಡಿ ನಮ್ಗೆ ಎರಡು ಊಟ ಕೊಡಿ ಈಗ.
ಸಾಯಿಬಾಬಾದವ್ರು ಬಂದೇ ನಮಗೆ ಭಾಳ ಅರ್ಥ ಕೊಟ್ಬಿಡ್ತಾರೆ. ಭಾಳ ಸಲ ರಿಟರ್ನ್ ರಿಟರ್ನ್ ಹೋಗ್ಬಿಡ್ತು ಬಂದಿದ್ದೆಲ್ಲ ರಿಟರ್ನ್.
ಅಣ್ಣ, ಅವ್ರ ಹೆಸರು ಹೇಳ್ಬೇಡ್ರಿ, ಅವ್ರ ಪಾಪ ಏನೋ ದಾನ ಧರ್ಮ ಅಂತ ಮಾಡ್ತಿದ್ದಾರೆ, ಅವ್ರದ್ದು ಹೆಸರು ಹೇಳ್ಬೇಡ್ರಿ.
ನಮಗೆ ಶಾರ್ಟೇಜ್ ಮಾಡಕ ಅದೇ ಅವ್ರು
ಅವರು ಸುಮ್ಮನೆ ಕೊಡ್ತಿದ್ದಾರೆ ದಾನ ಧರ್ಮವಾಗಿ, ತಾವು ದುಡ್ಡು ತಿಂದು ಕೊಡಕ್ಕೆ ತಯಾರಿಲ್ಲ.
ಅಲ್ಲ ಕೊಡ್ಲಿ, ನಾನು ಬೇಡ ಅಲ್ಲ, ನಾವು ಕೊಡೋದಕ್ಕೆ ಬೇಡ ಅಂತಿಲ್ಲ.
ಹಾಂ, ಅವ್ರ ಹೆಸರು ಹೇಳ್ಬೇಡಿ,
ನಮಗೂ ಬಂದಿದ್ದೆಲ್ಲ ರಿಟರ್ನ್ ಆದಲ್ಲ, ಅದಕ್ಕೆ ನಮಗೆ ಒಂಥರ
ಅವ್ರ ಹೆಸರು ಹೇಳ್ಬೇಡಿ, ದಯವಿಟ್ಟು ಅವ್ರ ಹೆಸರು ಹೇಳ್ಬೇಡಿ. ಅವರು ದಾನ ಧರ್ಮ ಮಾಡ್ತಿದ್ದಾರೆ, ತಾವು ಸರ್ಕಾರದಿಂದ ದುಡ್ಡು ತಗೊಂಡು ಊಟ ಕೊಡ್ತಾ ಇಲ್ಲ ತಾವು.
ಅದು ಸ್ವಲ್ಪ ರೈಸ್ ರೈಸ್ ಬೇಕಾಗ್ತದೆ. ಒಂದು 20 ಪ್ಲೇಟ್ ಅಂತ, ಇನ್ನೊಂದು 20 ಪ್ಲೇಟ್ ಅಂತ. ಬರ್ಲಿಲ್ಲ ಈಗ ನೀವು ತಂದ್ಕೊಡ್ತಾರ, ನಾವು ಬರ್ರಿ. 10 ಕೆಜಿ ಅಂತ ಬೇಕಾಗ್ತದೆ. ಹಾಂ, ಬರ್ತೇನೆ.
ಈಗ ತರ್ತಿದಾರ ಚಪಾತಿ? ಚಪಾತಿ ಬರ್ತಿದ್ದಾನ?
ಬಂದಿಲ್ಲ ಅಂತ ಹೇಳಲ್ಲ, ಅದೇನಿದ್ರೆ ಅದು ತೊಗೊಂಬಂದು ಕಿಚನ್ ಆಗಿದ್ರೆ ತೊಗೊಂಬರ್ತಾರೆ.
ಅಲ್ಲ, ಈಗ ತಗೊಂಬನ್ನಿ ಅಂತ ಹೇಳಿದ್ರೆ ಏನು ಹೇಳಿದ್ರು ಅವ್ರಿಗೆ?
ಹಾಂ, ಹಿಂಗೈತಿ ಶಾರ್ಟೇಜ್, ಅದಕ್ಕೆ ಕಿಚನ್ಕ ಬರ್ರಿ ಅಂತಾರ, ಅಲ್ಲಿ ನೋಡ್ತಾರ ಅವರು.
ಹಾಂ,
ಇತ್ತಂದ್ರೆ ತೊಗೊಂಬಂದ್ಬಿಡ್ತಾರೆ.
ಅಲ್ಲಿ ನೀವು ತರ್ತೀವಿ ಅಂದ್ರೆ ನಾವು ನಿಲ್ತೀವಿ.
ಅಲ್ಲ, ಅಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ, ಯಾಕಂದ್ರೆ ಅಲ್ಲಿ ಮಾಡೋದಲ್ಲಿ ನಾವು ಕೊಡೋದು ಹಿಂಗಲ್ಲ. ಅಲ್ಲಿ ಇತ್ತಂದ್ರೆ ತೊಗೊಂಬಂದ್ಬಿಡ್ತಾರೆ.
ಹಾಂ.